ತಹಸೀಲ್ರಾಗಿರ್ತಕ್ಕಂಥ ಸನ್ಮಾನ ಶ್ರೀ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರೇ ಕಚ್ ಮೂಲ ನಿರ್ದೇಶಕರು ಮತ್ತು ಅವರ ಜೊತೆ ಆಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಇಲ್ಲಿನ ಅಧ್ಯಕ್ಷ ಸರ್ಕಾರಿ ಅಧ್ಯಕ್ಷ ಆಗಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ

ಈ ಕಾರ್ಯಕ್ರಮ ಇಷ್ಟು ಸೊಗಸಾಗಿ ಇಷ್ಟು ಯಶಸ್ವಿ ಮಾಡಬೇಕಂದ್ರೆ ಇದು ನಾಲ್ಕನೇ ಕಾರ್ಯಕ್ರಮ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಖಂಡಿತವಾಗ್ಲೂ ನನ್ನ ತಾಲೂಕು ಅಧಿಕಾರಿಗಳು ಅಂತ ನಾನು ಜಮೀನಿಂದ ಹೇಳ್ಕೊಡ್ತೀನಿ ಸೊ ಖಂಡಿತವಾಗ್ಲೂ ತಾಲೂಕು ಅಧಿಕಾರಿಗಳಿಗೆ ಎಲ್ಲ ಸಾರ್ವಜನಿಕರು ದೊಡ್ಡ ಸಫಾಳೆ ಕೊಡ್ಬೇಕಂತ ಹೇಳ್ಬೋದು ನಮ್ಮ ಕಡೆಗೆ ನಿಮ್ಮನೆ ಕಡೆಗೆ ನಮ್ಮ ಮನೆಗೆ ನಿಮ್ಮನೆ ಕಡೆ ಅಂತಂದು ನಾವೇ ಬರ್ತಾ ನಿಮ್ಮ ಅವರನ್ನು ಸ್ವೀಕಾರ ಮಾಡಿ ಅದಕ್ಕೆ ಪರಿಹಾರ ಮಾಡತಕ್ಕಂಥ ಕಾರ್ಯಕ್ರಮ ಇಲ್ಲಿ ವಿರುದ್ಧವಾಗಿ ಬಹುಷಾನ ಕೇಳಿ ಈ ತರ ದೊಡ್ಡ ಮರದ ಪಂಚಾಯತಿ ಹೋಗಿ ನಿಮ್ಮ ಸಮಸ್ಯೆಗಳನ್ನ ಕೇಳತಕ್ಕಂತ ಕಾರ್ಯಕ್ರಮವನ್ನ ನಾವು ಎಲ್ಲಾ ಪಂಚಾಯಿತಿಗೂ ಕೂಡ ಹೋಗಿ ಕಾರ್ಯಕ್ರಮ ಮಾಡಿ ಆದಷ್ಟು ಸಮಸ್ಯೆಗಳನ್ನ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಸೊ ಮುಗಿದ ಅನುದಕೊಂಡ ಆಳದ ಕಾರ್ಯಕ್ರಮ ಅದನ್ನ ಮುರಿಕೊಳ್ಳಲು ಈ ಕಾರ್ಯಕ್ರಮವನ್ನು ನೋಡಸ್ತಾ ಇದ್ವಿ ಎಲ್ಲಾ ಅಧಿಕಾರಿಗಳ ಕೂಡ

ತುಂಬಾ ಜನ ಹೆಣ್ಮಕ್ಳು ಅಧಿಕಾರಿಗಳು ಕೊಟ್ಟಿದ್ದಾರೆ ತುಂಬಾ ಜನ ಹೆಣ್ಮಕ್ಳು ಅಧಿಕಾರಿಗಳು ಸೊ ಅವ್ರ ಕೇಸ್ ಹೋಗಿದ್ರೆ ಮುಂದೆ ಬಮ್ಮ ಮುಂದೆ ಸೊ ತಾಲೂಕು ಅಧಿಕಾರಿಗಳು ಅನ್ಕೊಂಡಿದ್ದಾರೆ ಬಹುಶಃ ನಮ್ಮ ಸಮಸ್ಯೆಗಳು ನಮಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ ಸಾಕಷ್ಟು ಜನ ಪಿಡಿಒ ಮತ್ತು ಡಿಎಲ್ ಎದುರಿಸಿದ್ದಾರೆ ಅವ್ರಿಗೆ ಏನಾದ್ರು ಗುರಿ ಮುಟ್ಬೇಕು ಅನ್ನೋ ಮಾತು ಹೇಳ್ತಾರೆ ಸೊ ಅದರಿಂದ ಎಲ್ಲ ನಮ್ಮ ಉತ್ತರೂರು ಗ್ರಾಮ ಪಂಚಾಯತಿ ಮತ್ತು ಈ ದುಡ್ಸನ್ನು ಹೋಳಿಯ ಏನೇನು ನಮ್ಮ ರೈತರ ಸಮಸ್ಯೆಗಳು ದಯವಿಟ್ಟು ಒಬ್ಬೊಬ್ಬರಲ್ಲಿ ಬಂದು ನಾವು ಟೇಬಲ್ ಆಗಿ ನಾವೆಲ್ಲಾ ನಾವೆಲ್ಲ ಅಧಿಕಾರಿಗಳು ಇದ್ದಾರೆ ನೀವು ಏನೇ ಸಮಸ್ಯೆ ಇದ್ರೂ ಕೂಡ ಕರೆದೊಂದು ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ದೀವಿ ಸೊ ಅದರಿಂದ ನಾವು ನಾಲ್ಕ ಐದು ಗಂಟೆ ತನಕ

ಇದೇ ಸಂದರ್ಭದಲ್ಲಿ ಎರಡು ಗಂಟೆಗೆ ಮುಡಿದೂರು ಗ್ರಾಮ ಪಂಚಾಯತಿಗೆ ಐವತ್ತನೇ ಸಂಭ್ರಮ ನಮ್ಮ ಕರ್ನಾಟಕದ ಐವತ್ತು ವರ್ಷ ಆಗಿದ್ದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈ ರಥವನ್ನು ಕಳಿಸ್ತಿದ್ದಾರೆ ಸೊ ಅದನ್ನ ಕನ್ನಡ ರಥ ಕರ್ನಾಟ ರಥವನ್ನು ನಾಳೆ ಎರಡು ಗಂಟೆಗೆ ಮುಡಿದೂರು

ಹಾಂ ಲೇಟ್ ಆಗುತ್ತೆ ಅಣ್ಣ ಮೂವತ್ನಾಲ್ಕು ಗಂಟೆ ಆಗುತ್ತೆ